ಆ ಕಮೆಂಟ್ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಈ ವಿಡಿಯೋ ಎಂಡ್ ತನಕ ನೋಡಿ, ಯಾವ ಥರ ಕಮೆಂಟ್ ಹಾಕಿದ್ದಾರೆ ಅಂತೇಳಿ. ನನಗೊಂದು ಸಾರಿ ಆಶ್ಚರ್ಯ ಆಯಿತು. Sister, hi, hello, welcome. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಹಾಗೆಯೇ ಬನ್ನಿ ಬೆಲ್ ಬಟನ್, ಇಲ್ಲ ನಾವು ಹಾಕಿದ ವಿಡಿಯೋಸ್ ನಿಮಗೆ ಗೊತ್ತಾಗಲ್ಲ. ನಾನಂತೂ ಸೂಪರ್ ಆಗಿದ್ದೇನೆ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾವತ್ತೂ ಚೆನ್ನಾಗಿರಿ, ಖುಷಿಯನ್ನು ಯಾವತ್ತೂ ಕಳೆಯೋಕ್ಕೆ ಕಳ್ಕೋಬಾರ್ದು, ಅರ್ಥ ಆಯ್ತಾ? ನಾನಂತೂ ಕಳ್ಕೊಳ್ಳಲ್ಲ, ನೀವು ಕಳ್ಕೊಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಖುಷಿ ಖುಷಿ ಖುಷಿಯಾಗಿರಿ. ನಮ್ಮ ಪ್ರಾಬ್ಲಮ್ ಅದರಲ್ಲಿ ಖುಷಿಯಲ್ಲೇ ಹೋಗುತ್ತೆ, ಓಕೆನಾ? ಇವತ್ತು ನಾನು ನನಗೊಬ್ಬರು ಕಮೆಂಟ್ ಹಾಕಿದರು. ಆ ಕಮೆಂಟ್ ನೋಡುವಾಗ ನನಗೆ ನಿಜವಾಗ್ಲೂ ಆ ಥರ ಕಮೆಂಟ್ ಹಾಕೋರಿದ್ದಾರಾ ಅಂತ ನನಗೊಂದು ಸಾರಿ ಆಶ್ಚರ್ಯ ಆಯಿತು. ಅದು ಏನು ಅಂತೇಳಿ ನಾನು ಹೇಳ್ತೀನಿ. ಅದು ಒಬ್ಬರು ಸಿಸ್ಟರ್, ಓಕೆನಾ? ಈ ವಿಡಿಯೋ ಎಂಡ್ ತನಕ ನೋಡಿದರೆ ಇನ್ನು ಕೆಲವರು ಇದ್ದಾರೆ. ಟೈಟಲ್ ಹಾಕಿದರೆ ನಮ್ಮ ವೀಡಿಯೋಸಲ್ಲಿ ಏನಾದರೂ ಟೈಟಲ್ ಹಾಕ್ಕೊಂಡಿರ್ತೀವಿ, ಲೈವಲ್ಲಿ ಟೈಟಲ್ ಹಾಕ್ತೀವಿ, ಅದು ನಮ್ಮ ಇಷ್ಟ. ಟೈಟಲ್ ಹಾಕಿ ಉರಿಸ್ತವ್ರಂತ ಹೇಳೋದು ನಿಮ್ಮ ದಡ್ಡತನ, ಓಕೆನಾ? ನಾವು ಟೈಟಲ್ ಹಾಕಿ ಉರಿಸ್ಕೊಳ್ಳೋರು ನಮಗೇನು ಆಗಬೇಕಂತಿಲ್ಲ, ನಿಮ್ಮಿಂದ ನಮಗೇನಾದರೂ ಬರಬೇಕು ಆಗಿಲ್ಲ. ಅದು ಏನು ನಿಮ್ಮ ಆಲೋಚನೆಗಳು ನಿಮಗೆ ಬಿಟ್ಟಿದ್ದು. ನಮ್ಮ ಕರ್ತವ್ಯ ನಾವು ಮಾಡುವಂಥದ್ದು ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಇನ್ನೂ ಇನ್ನೂ ನೀವು ಎದುರಾಕೋಬೇಕಂದ್ರೆ ನಿಮ್ಮ ಭ್ರಮೆ ಅಲ್ಲ, ನಾನು ಮಾತಾಡೋಕ್ಕೆ ಬರಲ್ಲ. ಅದು ನೀವು ಅಂದ್ಕೊಳ್ಳೋದು, ಆ ಥರ ನೀವು ಅಂದ್ಕೊಳ್ಳೋದು ಭ್ರಮೆಯಲ್ಲಿ ಭ್ರಮೆ. ನಾನು ಯಾವತ್ತೂ ಆ ಥರ ಮಾತಾಡೋಕ್ಕೆ ಬರುವವಳು ಅಲ್ಲ, ಬರೋದು ಇಲ್ಲ. ಕೆಟ್ಟವರ ಇದರಲ್ಲಿ ನಾನು ಸೇರ್ಕೊಳ್ಳೋದು ಇಲ್ಲ. ನನಗೆ ಯಾರಾದರೂ ಒಬ್ಬರು ಏನಾದರೂ ಅಂತಾರೆ ಅಂದರೆ ಅವ್ರು ಏನಕ್ಕೆ ಹಾಕ್ತಾ ಇದ್ದೀನಿ, ನನ್ನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತೇಳಿ ಅದು ನನಗೆ ಮಾತ್ರ ಗೊತ್ತಿರುತ್ತೆ. ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಂಡು ನಿಮ್ಮ ಹತ್ರ ಏನಾದ್ರು ಮಾಡ್ಕೊಂಡು ನಾನು ಬರೋಕ್ಕೆ ನನಗೆ ಹುಚ್ಚು ಹಿಡ್ದಿಲ್ಲ, ಓಕೆನಾ? ಒಂದು ವೀಡಿಯೋಸಲ್ಲಿ ಇದ್ದಿದ್ದ ಕಮೆಂಟ್ಗಳನ್ನ ಇಟ್ಕೊಂಡು ನಾನು ಬಂದೀನಿ. ಯಾರು ಆ ಥರ ಕಮೆಂಟ್ ಹಾಕಿದ್ದಾರೆ ಅಂತೇಳಿ ನೀವು ಯೋಚನೆ ಮಾಡ್ತೀರಾ? ಮನಸ್ಸಲ್ಲಿ ಉತ್ತರ ಕೊಡುವಂಥದ್ದಾಗಲಿ, ಅವರ ಮಾತಿಗೆ ನಾವು ಬೆಲೆ ಕೊಡುವಂಥದ್ದಾಗಲಿ ನಾವು ಮಾಡಲೇಬೇಕಾಗತ್ತೆ ಅಂತೇಳಿ ನಾನು ಆ ಕಮೆಂಟನ್ನು ಇಟ್ಕೊಂಡು ಇವತ್ತು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಹೇಳೋಕ್ಕೆ ಬಂದಿದ್ದೀನಿ. ಹಾಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನೆಲ್ನ, ಖಂಡಿತ ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಯಾರಿಗೆ ಆದರೆ ಒಳ್ಳೆಯವರಿಗೆ ಸಪೋರ್ಟ್ ಮಾಡೋಣ. ಹಾಗೆ ನನ್ನ ವಿಡಿಯೋಸಲ್ಲಿ ಯಾರ ಕಮೆಂಟ್ ಬಂದಿದೆ ಅಂತೇಳಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಹಾಗಾದರೆ ಖಂಡಿತವಾಗ್ಲೂ ಇವಾಗ ಹೇಳ್ತೀನಿ ನಾನು ಅವರ ಚಾನೆಲ್ ಹೆಸರು. ಅವರು ಒಬ್ಬರು ಸಿಸ್ಟರ್. ಯಾರೇ ಆಗಲಿ ಒಂದು ಮನಸ್ಸಲ್ಲಿ ಏನೇ ಕಲ್ಮಶವಿಲ್ಲದೆ ನಮಗೆ ಮಾತಾಡ್ತಾ ಇದ್ದಾರೆ ಅಂದರೆ ನಾವು ಅವರಿಗೆ ಯಾವತ್ತೂ ತಲೆ ಬಾಗಲೇಬೇಕಾಗತ್ತೆ.
ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ ಅಲ್ವಾ? ಆ ಮನಸ್ಸಲ್ಲಿ ಏನು ಇಟ್ಕೊಳ್ಳೋದ ಜೀವಗಳಿಗೆ ಯಾವತ್ತು ಕೇಡು ಬಯಸಲ್ಲ. ಮನಸ್ಸಲ್ಲಿ ಒಂದಷ್ಟು ನಂಜಿ ಮತ್ಸರ ಇಟ್ಕೊಂಡವರು ಕೇಡು ಬಯಸೋದು. ನಾನು ಅಂದ್ಕೊಳ್ಳೋದು, ನನಗೆ ಯಾರು ಸ್ಟ್ರೇಟಾಗಿ ಮಾತಾಡ್ತಾರೆ, ಮನಸ್ಸಲ್ಲಿ ಏನು ಇಟ್ಕೊಳ್ಳದೆ ಮಾತಾಡ್ತಾರೆ, ನಾನು ಅವರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅವರೊಟ್ಟಿಗೆ ನಾನು ಏನು ಬೇಕಾದರೂ ವಿಷಯ ಮಾತಾಡೋಕ್ಕೆ ರೆಡಿ ಇರ್ತೀನಿ. ಮನಸ್ಸಲ್ಲಿ ಹೊರಗೊಂದು ಒಳಗೊಂದು ಮಾತಾಡಿದರೆ ನನಗೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ಅವರು ಒಂದು ಸಾರಿ ಗೊತ್ತಾದರೆ ಮತ್ತೆ ನಾವು ಹೋಗೋದು ಇಲ್ಲ, ನಮಗೆ ಅವಶ್ಯಕತೆ ಇಲ್ಲ ಹಿಂದ್ಗಡೆ ಮಾತಾಡುವವ್ರಿಗೆ.
ನಾನಿವತ್ತು ಯಾರ ಕಮೆಂಟ್
ಓಕೆನಾ?
ನಾವು ಬರೋದು ಇಲ್ಲ.
ನೋಡ್ತಾ ಇದ್ದೀನಿ ಅಂದರೆ ನೀವು ಯಾರವರು ಸಿಸ್ಟರ್ ಅಂತ ನೋಡ್ತಾ ಇದ್ದೀರಾ? ಹಾಗಾದರೆ ಅವರ ಚಾನೆಲ್ ಬಂದುಬಿಟ್ಟು ಅಮರಣವಳ್ಳಿ ಚಾನೆಲ್ ಅವ್ರದ್ದು ಹೆಸರು. 1.63K subscriber ಇದ್ದಾರೆ ಅವರ ಚಾನಲಲ್ಲಿ.
ಅವ್ರು ನನಗೆ ಹಾಕಿದಂಥ ಕಮೆಂಟ್ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಏನು ಗೊತ್ತಾ, ಅವ್ರು ನನಗೆ ಹಾಕಿದಂಥ ಕಮೆಂಟ್ ನಿಮಗೇನು ಜಾಸ್ತಿಯಾಗಿ ಆ ಥರ ಕಮೆಂಟ್ ಯಾರು ಹಾಕಲ್ಲ. ಸ್ವಲ್ಪ ಜನ ಓಪನ್ ಅಪ್ ಮನಸ್ಸಿನಲ್ಲಿದ್ದವರು ಮಾತ್ರ ಆ ಥರ ಕಮೆಂಟ್ ಹಾಕ್ತಾರೆ, ಹಾಗೆಯೇ ಆ ಥರ ಮಾತಾಡ್ತಾರೆ.
ಏನೇ ಆದ್ರೂ ನಮ್ಮಿಂದ ಏನೇ ತಪ್ಪಾಗಿದ್ರು ಒಂದು ವೀಡಿಯೋಸಲ್ಲಿ ನಾನು ನಿಜವಾಗ್ಲೂ ಕಾಯ್ತಾ
ಆ ಥರ ಕಮೆಂಟ್ಗೋಸ್ಕರ ಬಂದು ಕಮೆಂಟ್ ಹಾಕಿ, ಅಲ್ಲ ಏನೇ ಆದ್ರೂ ಒಂದು ವಿಷಯಗಳನ್ನ ತಿಳಿಸಿ, ಎಲ್ಲಿ ಅಂದರೂ ತಿಳಿಸೋಕ್ಕಾದರೆ ತಿಳಿಸಿ, ಎಲ್ಲಿನೂ ನಾವು ಸಿಕ್ಕಿಲ್ವೋ ಆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮಗೆ. ಏನೇ ಆದ್ರೂ ನಾನು ಯಾರಿಗೂ ಕೆಟ್ಟದ್ದು ಬಯಸೋಕ್ಕೋಗಲ್ಲ, ಮನಸಾರೆ ಕೆಟ್ಟದ್ದು ಬಯಸೋದೇ ಇಲ್ಲ. ಯಾಕೆಂದರೆ ಒಳ್ಳೇದಾಗಲಿ ಅಂತಲೇ ಹೇಳುವವರು. ಆದರೆ ನನ್ನ ಬೆನ್ನ ಹಿಂದೆ ನನಗೆ ಚೂರಿ ಹಾಕಿದವ್ರಿಗೆ ನಾನು ಯಾವತ್ತೂ ಅವರನ್ನು ಹತ್ರನೂ ಸೇರಿಸ್ಕೊಳ್ಳಲ್ಲ, ಅರ್ಥ ಮಾಡ್ಕೊಳ್ಳಿ. ಖುಷಿ ಆಯಿತು ನನಗೆ, ಯಾಕಂದರೆ ಅಮರನವಳ್ಳಿ ನಾನು ನಿಮ್ಮ ಶಾರ್ಟ್ಸ್ ನೋಡ್ತೀನಿ, ಲೈಕ್ ಮಾಡ್ತೀನಿ, ಆದರೆ ಕಮೆಂಟ್ ಮಾಡೋಲ್ಲ.
ಇದ್ದೆ. ಹಾಯ್ ಸಿಸ್ ಅಮರ ಸಿಸ್ಟರ್ ಅಂತ ಹೇಳಿ.
ಯಾಕೆ ಅಂದರೆ ನನಗೆ ಸಿಟ್ಟು ಬಂದಿದೆ. ಯಾಕೆ ಅಂದರೆ ನನಗೆ ನೀವು ರಿಪ್ಲೈ ಮಾಡಿಲ್ಲ, ಅದಕ್ಕೆ ಬೇಜಾರಾಗಿತ್ತು. ಇವತ್ತು ಕಮೆಂಟ್ ಮಾಡ್ತಾ ಇದ್ದೀನಿ. ನಾನು ಯಾರ ಚಾನೆಲ್ಗೂ ಹೋದರೂ ಫಸ್ಟ್ ನಿಮ್ಮದೇ ಕಮೆಂಟ್ ಇರುತ್ತೆ. ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ಅವ್ರಿಗೆ ಬೇಜಾರಾಗಿದೆ, ಎಲ್ಲರಿಗೂ ಸಪೋರ್ಟ್. ನಿಮಗೆ ನಾನು ಚಾನಲಿಗೆ ಬಂದಿಲ್ಲ, ನಿಮ್ಮ ಕಮೆಂಟ್ ನನಗೆ ಶೋ ಆಗ್ತಾ ಇರಲಿಲ್ಲ ಸಿಸ್ಟರ್, ಸಾರಿ. ನಿಮ್ಮ ಕಮೆಂಟ್ ನನಗೆ ನಿನ್ನೆನೇ ಶೋ ಆಗಿದೆ, ನನಗೆ ಕಮೆಂಟ್ ಶೋ ಆಗ್ತಾ ಇರಲಿಲ್ಲ. ನಿನ್ನೆ ಶೋ ಆಯಿತು ನೋಡಿ ನಿಮ್ಮ ಚಾನಲ್ಗೆ. ನಾನು ನಿನ್ನೆನೇ ವಿಸಿಟ್ ಕೊಟ್ಟು ನಿಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಮೆಸೇಜ್ ನನಗೆ ತುಂಬ ಇಷ್ಟ ಆಯಿತು, ಅಂದರೆ ತುಂಬ ಇಷ್ಟ ಆಯಿತು. ಯಾರೇ ಆಗಲಿ ಅದಕ್ಕೆ ಹೇಳೋದು ಓಪನ್ ಅಪ್ ಮಾತಾಡಿ, ಅದು ನಮಗೆ ಗೊತ್ತಾಗುತ್ತೆ ಇವರು ಓಪನ್ ಅಪ್ ಮಾತಾಡ್ತಾ ಇದ್ದಾರೆ ಅಂತೇಳಿ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ ಅಂದರೆ ನಾನು ಯಾರದೇ ನೋಟಿಫಿಕೇಷನನ್ನು, ಪ್ರತಿಯೊಬ್ಬರದ್ದು ನೋಟಿಫಿಕೇಷನನ್ನು ನಾನು ಒತ್ತಿಬಿಟ್ಟು ಇಡ್ತೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬರದ್ದು ನೋಟಿಫಿಕೇಷನ್ ಬಂದರೆ ನಾನು ಅವ್ರದ್ದು ಚಾನೆಲ್ಗೆ ಹೋಗ್ತೀನಿ, ವೀಡಿಯೋಸ್ ನೋಡ್ತೀನಿ, ಸಪೋರ್ಟ್ ಮಾಡ್ತೀನಿ. ಆದರೆ ಅವರೇ ನಮ್ಮ ಚಾನೆಲ್ಗೆ ಮತ್ತೆ ಬರ್ತಾ ಇಲ್ಲ ಅಂದರೆ ನಾನು ಮತ್ತೆ ಹೋಗೋಕ್ಕೆ ರೆಡಿ ಇಲ್ಲ. ಯಾಕಂದರೆ ನಮ್ಮ ಹತ್ರನೇ ಮತ್ತೆ ಪ್ರೀತಿ ಇಲ್ಲ ಅಂತ ಹೇಳಿದ್ರೆ ನಾವು ಯಾಕೆ ಹೋಗಬೇಕು ಅಂತ ನಾವು ಸುಮ್ಮನೆ ಇರ್ತೀವಿ. ಆದರೆ ಹೋಗ್ತೀನಿ, ನನಗೆ ಬಂದಂತಹ ವಿಷಯ ನೋಟಿಫಿಕೇಷನಲ್ಲಿ ನಾನು ಖಂಡಿತ ಹೋಗ್ತೀನಿ, ಎಲ್ಲರಿಗೆ ಸಪೋರ್ಟ್ ಮಾಡ್ತೀನಿ. ಅವ್ರದ್ದು ಇವ್ರದ್ದು ಅಂತ ನೋಡಲ್ಲ. ಕೆಲವು ಸಮಯ ಟೈಮ್ ಸಾಕಾಗಲ್ಲ, ಆ ಟೈಮ್ ಸಾಕಾಗಲ್ಲ, ವೀಡಿಯೋಸು ಒಟ್ಟೊಟ್ಟಿಗೆ ಬರ್ತಾ ಇರ್ತವೆ, ನೋಡೋಕ್ಕಾಗಲ್ಲ.
ಇಲ್ಲಿ 15 ಮಿನಿಟ್, ಅರ್ಧ ಗಂಟೆ ವೀಡಿಯೋಸ್ ಇದ್ದರೆ ಅಲ್ಲಿ ಹೋಗಿ ಆವಾಗ ಒಂದು ವೀಡಿಯೋ ಬಂದರೆ ನಮಗೆ ನೋಡೋಕ್ಕಾಗಲ್ಲ, ಟೈಮ್ ಇರಲ್ಲ. ಅದಕ್ಕೋಸ್ಕರ ನೀವು ಕಮೆಂಟ್ ಹಾಕಿದ್ದು ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅವರ ಚಾನೆಲ್ಗೆ ಹೋಗಿ, ಅಮರ ಸಿಸ್ಟರ್ ಚಾನೆಲ್ಗೆ ಹೋಗಿ, ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನೆಲ್ನ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಲ್ವ? ಖಂಡಿತ ಸಪೋರ್ಟ್ ಮಾಡ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಅವ್ರಿಗೆ ಬೇಜಾರಾಗಿತ್ತು, ಇವತ್ತು ಬೇಜಾರೆಲ್ಲ ಹೋಯಿತು ಅಂತ ಅಂದ್ಕೋತೀನಿ. ನಿಮ್ಮ ಚಾನಲ್ಗೆ ಆದಷ್ಟು ವಿಸಿಟ್ ಕೊಡ್ತೀನಿ, ಓಕೆನಾ? Thank you so much ಈ ಕಮೆಂಟ್ ಹಾಕಿದ್ದಕ್ಕೆ. ನನಗೆ ಒಂದು ಕಡೆ ತುಂಬ ಇಷ್ಟ ಆಯಿತು ನನಗೆ ಕಮೆಂಟ್. ಈ ಥರ ಕಮೆಂಟ್ ಹಾಕಿದರೆ ನಾನು ಯಾವತ್ತೂ ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ಮಾಡ್ಕೊಳ್ಳೋಕ್ಕೆ ಚಾನ್ಸೂ ಇಲ್ಲ.
ಹಾಗೆಯೇ ಕೆಲವು ಟೈಮ್ಗಳು ಓಪನ್ ಇಷ್ಟ ಆಗುತ್ತೆ.
ನನಗೆ ಇಷ್ಟ ಆಗುತ್ತೆ. ನಮಗೂ ಕೆಲಸ ಅದು ಇದು ಅಂತೇಳಿ ಇರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ನಾನು ಪೇಟೆಗೆ ಹೋಗಿದ್ದೆ, ಅದು ಏನು ತಗೊಂಡು ಬಂದೆ ಅಂತೇಳಿ ನೀವು ನೋಡಿ. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನಂತೂ ಊಟ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಬಂದೆ. ಇವತ್ತು ಪೇಟೆಗೆ ಹೋಗಿದ್ದಲ್ವ, ತುಂಬ ದಿನ ಆಯಿತು ಹೊರಗಡೆ ಹೋಗಿ ಊಟ ಮಾಡಿದೆ. ಅವತ್ತೊಮ್ಮೆ ಹೋಗಿದ್ದೆ, ಇವತ್ತು ಪೇಟೆಯಲ್ಲಿ ಊಟ ಮಾಡಿಕೊಂಡು ವೆಜ್ ಊಟ ಮಾಡಿದೆ, ನಾನ್ ವೆಜ್ ಅಲ್ಲ. ಇವಾಗ ಸ್ವಲ್ಪ ವೀಡಿಯೋ ಕಡೆ, ಲೈವ್ ಕಡೆ ಸಪೋರ್ಟ್ ಮಾಡುವ ಕಡೆ ಸ್ವಲ್ಪ ಕಷ್ಟ ಆಗುತ್ತೆ, ಮನೆಗೇನು ತರಬೇಕಲ್ವ ಅದು ಇದು ಅಂತೇಳಿ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ತರಕಾರಿ ಜಾಸ್ತಿ ತಗೊಂಡು ಬಂದೆ, ಯಾಕಂದರೆ ತಿಂಗಳು ಬರಬೇಕು ಅಂತೇಳಿ. ತಿಂಗಳು ಬರುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ತಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು ತರಕಾರಿ, ಅದಕ್ಕೋಸ್ಕರ ತಗೊಂಡು ಬಂದೆ. ಓಕೆ, ನಾನು ತೋರಿಸ್ತೇನೆ ಏನೇನು ತಗೊಂಡು ಬಂದೆ ಅಂತೇಳಿ. ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೇನೆ, ನೋಡ್ಕೊಂಡು ಬನ್ನಿ. ನಾನೇನು ಕೂತ್ಕೊಂಡು ತಿಂತಾ ಇಲ್ಲ, ಹಾಗೇನೆ ಯಾರ್ದೋ ಇದು ತಲೆಗೆ ಇದು ಮಾಡಿಕೊಂಡು ತಿಂತಾ ಇಲ್ಲ. ಬ್ಯಾಡ್ ಕಮೆಂಟ್ ಹಾಕೋರು ಅರ್ಥ ಮಾಡ್ಕೊಳ್ಳಿ, ನಾನು ನನ್ನ ಕೈಯಾರ ತಗೊಂಡು ಬಂದು ತಿಂತಾ ಇದ್ದೀನಿ, ಓಕೆನಾ? ನೀವು ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ ಅಂತ ಅಂದ್ಕೋತೀನಿ. ಬ್ಯಾಡ್ ಕಮೆಂಟ್, ಬ್ಯಾಡ್ ಯೋಚನೆ ವಿಡಿಯೋದಲ್ಲಿ.
ಅವರ ಸ್ಕ್ರೀನ್ ಬಂದಿರುತ್ತೆ ಇಲ್ಲಿ. ಇವತ್ತಿನಿಂದಲೇ ಬ್ಯಾಡ್ ಯೋಚನೆನ ಬಿಟ್ಟು.
ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಮರಾ ಸಿಸ್ಟರ್ ಚಾನೆಲ್ಗೆ ಹೋಗಿ. ಅವರು ವೀಡಿಯೋಸ್ ತುಂಬ ಹಾಕ್ತಾರೆ, ಹಾಗೆ ಸಪೋರ್ಟ್ ಮಾಡ್ತಾರೆ. ಖಂಡಿತ ಅವರ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಅಂದ್ಕೋತೀನಿ. ಅವರ ವೀಡಿಯೋಸ್ ನೋಡೋ ನನಗೆ ಕೆಲವೊಂದು ವೀಡಿಯೋಸ್ಗಳನ್ನ ನೋಡುವಾಗ ಗೊತ್ತಾಯಿತು ತುಂಬ ಸಪೋರ್ಟರ್ ಅಂತೇಳಿ. ಹಾಗೆಯೇ ಸಪೋರ್ಟ್ ಮಾಡ್ತಾರೆ ಕೂಡ ಅವರು. ಅವರನ್ನು ನಾನು ಎಲ್ಲೋ ಒಂದು ಕಡೆ ಮಾತಾಡೋದು ಕಡಿಮೆ ಆಗಿದೆ ಅಂತ ಅಂದ್ಕೋತೀನಿ. ಸಾರಿ, ನಿಮ್ಮನ್ನು ಮಾತಾಡೋದು ನಾನು ಕಡಿಮೆ ಆಗಿದೋ ಏನೋ ಅಂತ ಗೊತ್ತಿಲ್ಲ. ಕೆಲವೊಂದು ಸರಿ ಅರ್ಜೆಂಟಲ್ಲಿ ನಾವು ಇರ್ತಿಲ್ವ, ಅದಕ್ಕೋಸ್ಕರ ಅಂತ ಕಾಣುತ್ತೆ. ಓಕೆನಾ? Thank you so much sister, thank you so much. ನನಗೆ ಕಮೆಂಟ್ ಹಾಕಿದ್ದೆ, ಅದು ನನಗೆ ತುಂಬ ಇಷ್ಟ ಆದ ಕಮೆಂಟ್ ಅಂತ ನಾನು ಹೇಳ್ತೇನೆ. ಕಮೆಂಟ್ಗಳು ಇಷ್ಟ ಆಗಿದ ಕಮೆಂಟ್ಗಳನ್ನ ಖಂಡಿತ ನಾನು ತಗೊಂಡು ಬರ್ತೀನಿ. ಹಾಗೆಯೇ ಇಷ್ಟ ಆದ ಕಮೆಂಟನ್ನು ನಾನು ಯಾವತ್ತೂ ಬಿಟ್ಟುಕೊಡಲ್ಲ, ಬ್ಯಾಡ್ ಕಮೆಂಟನ್ನು ಕ್ಯಾರು ಮಾಡಲ್ಲ, ಓಕೆನಾ? ಮತ್ತು ಒಂದು ಹೇಳ್ತೀನಿ, ನನ್ನ ಎದುರು ಪಾರ್ಟಿ ಯಾರಿದ್ದೀರಾ, ಕೆಲವರಿದ್ದಾರೆ ಉರ್ಕೊಳ್ತಾ, ನಾನು ಟೈಟಲ್ ಇನ್ನೂ ಹಾಕ್ತಾ ಇರ್ತೀನಿ, ಅದು ನನ್ನ ಇಷ್ಟ, ಅದು ನನಗೆ ಬೇಕಾದಾಗೆ ಹಾಕೋದು. ಆದರೆ ನಿಮಗೇನೋ ಬಂತೋ ರೋಗ ಗೊತ್ತಿಲ್ಲ, ನೀವು ಊರ್ಕೋತಾ ಇರಿ, ಊರ್ಕೋತಾ ಇರಿ, ಓಕೆನಾ?
ಆದರೆ ಯಾಕೋ ಬೆನ್ನ ಹಿಂದೆ ಬಿದ್ದಿದ್ರು ಅಂತೇಳಿ ನನಗಾಗ್ತಾ ಅರ್ಥ ಆಗ್ತಾ ಇಲ್ಲ. ನಾವು ಯಾವತ್ತೂ ಇರುವುದು ಹೀಗೇನೆ, ಇನ್ನು ಮುಂದೆನೂ ಇರುವುದು ಹೀಗೇನೆ. ಮೊನ್ನೆನೂ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಚಂದ್ರಿಕಾ ಯಾವತ್ತೂ ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಬೆನ್ನಿಗೆ ಚೂರಿ ಹಾಕೋ ಆಯಿತಾ?
ಮಾಡ್ಕೊಳ್ಳಿ.
ಒಳ್ಳೆಯವರಿಗೆ ಚಂದ್ರಿಕಾ ಯಾವಾಗಲೂ ಒಳ್ಳೆಯದೇ ಮಾಡ್ತೀನಿ. Amara sister, thank you so much. ನಿಮಗೆ ನನಗೆ ಕಮೆಂಟ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದ್ರ. ಇಲ್ಲಾಂದರೆ ನಿಮ್ಮ ಮನಸ್ಸಲ್ಲೂ ಬೇಜಾರು, ಅದು ನನಗೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. Thank you, bye bye bye, love you all.
Focus.